ನಮಸ್ತೆ ಸ್ನೇಹಿತರೆ, ನಾವು ಇವಾಗ ಇದ್ದೀರಿ ಕನಕಪುರದ ಹತ್ತಿರ ಕಲ್ಲಳ್ಳಿ ಎಂಬ ಒಂದು ವಿಲೇಜಿನಲ್ಲಿ ಆಂಜನೇಯ ಗುಡ್ಡ ಅಂತ ಒಂದು ಟೆಂಪಲ್ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಮೆಟ್ಲನ್ನು ಕೌಂಟ್ ಮಾಡ್ಬೋದು ಬೇಕಂದರೆ ನಾವು, ಆ ಥರ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಆಂಜನೇಯ ಮೂರ್ತಿ ಇದೆ ನೋಡ್ಲಿಕ್ಕೆ ನಿಮಗೆ. ನಾವು ಒಂದು ವಿಸಿಟ್ ಕೊಟ್ರಿ, ದೇವಸ್ಥಾನ ಓಪನ್ ಇರುತ್ತೆ ಅಂತ ಎಕ್ಸೈಟ್ಮೆಂಟಲ್ಲಿ ಹೋದ್ರಿ, ಬಟ್ ಓಪನ್ ಇದ್ದಿದ್ದಿಲ್ಲ, ಕ್ಲೋಸ್ ಆಗಿತ್ತು. ಆದ್ರೂ ದೇವಸ್ಥಾನದ ಮೇಲ್ಗಡೆ ಸುತ್ತಮುತ್ತ ವ್ಯೂಸ್ ಏನಿದೆ ನೋಡಲಿಕ್ಕೆ ಮಸ್ತಾಗಿದೆ ಫ್ರೆಂಡ್ಸ್. ನೀವೇನಾದರೂ ಕನಕಪುರ ಸೈಡ್ ಏನಾದರೂ ಹೋದರೆ ಒನ್ ಟೈಮ್ ವಿಸಿಟ್ ಮಾಡಿ. ಗುಡ್ಡೆ ಆಂಜನೇಯ ಟೆಂಪಲ್, ಗುಡ್ಡೆ ಆಂಜನೇಯ ಟೆಂಪಲ್ ಅಂತ ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದು ದೊಡ್ಡದು ಗಂಟೆ ಇದೆ, ಟಣ್ ಅಂತ ಹೊಡಿಬೋದು. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೊಡೀರಿ, ಏನಕ್ಕೆಂದರೆ ಕೆಂಜ್ಗಗಳಿರುತ್ತೆ, ಗೂಡು ಕಟ್ಟಿರುತ್ತೆ, ಆ ಸೌಂಡ್ಗೆ ಎದ್ದು ಬರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು ಆಂಜನೇಯ ಮೂರ್ತಿ ನೋಡಲಿಕ್ಕೆ ಎಷ್ಟು ಸಖತ್ತಾಗಿದೆ ದೇವರು. ಪವರ್ಫುಲ್ ಪ್ಲೇಸ್ ಇದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ವಿಸಿಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡ್ತಾ ಇರೋಲ್ಲ, ವಿಡಿಯೋ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ. ನಾವು ಜೊತೆಗೆ ನಾವು ಒಂದು ಮೂರು ಜನ ಹೋಗಿದ್ರಿ ಫ್ರೆಂಡ್ಸು. ಅದೇ ದೇವಸ್ಥಾನಕ್ಕೆ ಹೋಗುವ ಅಂತ ಬಂದ್ರಿ, ಬಟ್ ಏನಪ್ಪ ಅಂದರೆ ನಾವು ಹೋಗಿರೋ ಟೈಮ್ಗೆ ದೇವಸ್ಥಾನ ಓಪನ್ ಇರಲಿಲ್ಲ. ಮತ್ತು ಹಾಗೆ ಸುಮ್ಮನೆ ಹಾಗೆ ಒಂದು ರೌಂಡೆಲ್ಲ ಸುತ್ತಾಕೊಂಡು, ಒಂದು ರೌಂಡ್ ಯಾವ ಥರ ಇದೆಲ್ಲ. ಮತ್ತು ಒಂದು ಅದ್ರ ಪಕ್ಕದಲ್ಲೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾಯಿದ್ದಾರೆ, ಇನ್ನೂ ಸ್ವಲ್ಪ ಕೆಲಸ ನಡೀತೈತೆ ಇದು. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದ ಫ್ರೆಂಡ್ಸ್, ಗುಡ್ ಬಾಯ್.